ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. ಏನೋ Middle East ನಲ್ಲಿ ಶುರುವಾಗಿರೋ Israel ಹಾಗೂ ಇಸ್ಲಾಮಿಕ್ ಗುಂಪುಗಳ ಹೊಡೆದಾಟದಲ್ಲಿ ಹೊಸ ಬೆಳವಣಿಗೆಯಾಗಿದೆ. ಮತ್ತೆ ಯೆಮೆನ್ನ ಹೂತಿಗಳು ಡ್ರೋನ್ ದಾಳಿ ಮಾಡಿದ್ದಾರೆ. Israel ರಾಜಧಾನಿ Tel Aviv ಮೇಲೆ ಈ ದಾಳಿ ಮಾಡಿದೀವಿ ಅಂತ ಹೂತಿಗಳು ಹೇಳ್ಕೊಂಡಿದ್ದಾರೆ. ಅಲ್ಲದೆ ನಾವು ಹಾರಿಸಿರೋ ಡ್ರೋನ್ಗಳನ್ನು ಹೊಡೆದಾಕಕ್ಕೆ Israel ಕೈಲಿ ಆಗಿಲ್ಲ, ನಮ್ಮ ಡ್ರೋನ್ಗಳು ನಿರೀಕ್ಷಿತ ಗುರಿಯನ್ನ ತಲುಪಿದಾವೆ, ಅಲ್ಲಿ ಟಾರ್ಗೆಟ್ಗಳನ್ನು ಡಿಸ್ಟ್ರಾಯ್ ಮಾಡಿದಾವೆ ಅಂತ ಈ ಕಾರ್ಯಾಚರಣೆ ಬಗ್ಗೆ ಸ್ಟೇಟ್ಮೆಂಟ್ ಅನ್ನ ಕೂಡ ಹುತಿಗಳು ರಿಲೀಸ್ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಈ ಹಿಂದೆ ರಿಪೋರ್ಟ್ ಮಾಡಿ ಇವ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಯೆಮೆನ್ನ ಒಂದಷ್ಟು ಭಾಗವನ್ನು ಇವ್ರು ಕಂಟ್ರೋಲ್ ಮಾಡ್ತಾರೆ. ಇವರು Iran ನ ಪ್ರಾಕ್ಸಿ ಗುಂಪು. ಇವರೀಗ ನಾವು Israel ಇಗೆ ಹೊಡೆದಿದ್ದೀವಿ ಡ್ರೋನ್ ಮೂಲಕ ಅಂತ ಹೇಳ್ತಿದ್ದಾರೆ. ಆದರೆ Israel ಕರಾವಳಿ ತೀರದ ಕಡೆಗೆ ಸಾಗಿ ಬಂದ ಡ್ರೋನ್ಗಳನ್ನು ನಾವು ಹೊಡೆದು ಹಾಕಿದ್ದೀವಿ ಅಂತ Israel ಹೇಳ್ಕೊಂಡಿದೆ. ಆಯ್ತಾ, ಲೆಬನಾನ್ ಮೇಲಿನ ದಾಳಿಯನ್ನು Israel ಕಂಟಿನ್ಯೂ ಮಾಡಿದೆ. ತನ್ನ ನಾರ್ತ್ನಲ್ಲಿ ಹೊಸ ದಾಳಿಯಲ್ಲಿ 9 ಹಿಜ್ಬುಲ್ಲಾಗಳನ್ನು ಹೊಡೆದು ಹಾಕಿದ್ದೀವಿ ಅಂತ Israel ಹೇಳಿದೆ. ಮತ್ತೊಂದು ಕಡೆ Israel ಮೇಲೆ ಇತ್ತೀಚೆಗಷ್ಟೇ Iran ಕ್ಷಿಪಣಿ ದಾಳಿ ಮಾಡಿರೋದಕ್ಕೆ ಅಮೆರಿಕ ಸೇರಿದ ಹಾಗೆ G7 member countries ಖಂಡನೆ ವ್ಯಕ್ತಪಡಿಸಿದ್ರು. ಅಲ್ಲದೆ Iran ವಿರುದ್ಧ Israel ದಾಳಿ ಮಾಡೋಕೆ ನಮ್ಮ ಸಪೋರ್ಟ್ ಇದೆ ಅಂತ ಹೇಳಿದ್ರು G7 countries. ಈಗ G7 ರಾಷ್ಟ್ರಗಳ ವಿರುದ್ಧ Iran ಆಕ್ರೋಶ ಹೊರಹಾಕಿದೆ. G7 ರಾಷ್ಟ್ರಗಳು ಬೇಜವಾಬ್ದಾರಿಯಿಂದ ನಡ್ಕೊಂಡು ಪಕ್ಷಪಾತ ಮಾಡಿ ನಮ್ಮ ವಿರುದ್ಧ ಹೇಳಿಕೆ ಕೊಡ್ತಾ ಇದ್ದಾರೆ ಅಂತ Iran ವಿದೇಶಾಂಗ ಸಚಿವಾಲಯದ ವಕ್ತಾರ ಇಸ್ಮಾಯಿಲ್ ಬಾಘಾಯ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆಗಳು ನಡೀತಾ ಇರೋ ಹೊತ್ತಲ್ಲಿ ಹಮಸ್ಗಳ ವಿಚಾರವಾಗಿ Israel ಸೇನೆ ಮಹತ್ವದ ಹೇಳಿಕೆಯನ್ನು ಕೊಟ್ಟಿದೆ. 3 ತಿಂಗಳ ಹಿಂದಷ್ಟೇ ಉತ್ತರ ಗಾಜಾದಲ್ಲಿ ನಾವು ದಾಳಿ ಮಾಡ್ತಿರುವಾಗ ಹಮಸ್ನ ಹಿರಿಯ ಕಮಾಂಡರ್ ರಾವಿ ಮುಷ್ಟಹಾ ಸೇರಿದ ಹಾಗೆ ಮತ್ತಿಬ್ಬರು ಕಮಾಂಡರ್ಗಳನ್ನು ಹೊಡೆದುರುಳಿಸಿರುವುದಾಗಿ ಇಸ್ರೇಲಿ ಸೇನೆ ಹೇಳಿಕೊಂಡಿದೆ. ಆದರೆ ಸದ್ಯ ಈ ವಿಚಾರವಾಗಿ ಹಮಾಸ್ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಏನೋ ಲೆಬನಾನ್ನಲ್ಲಿ ಉದ್ವಿಗ್ನತೆ ಹೆಚ್ಚಾಗ್ತಿರೋ ಹೊತ್ತಲ್ಲಿ ತನ್ನ ಪ್ರಜೆಗಳಿಗೆ ಅಲ್ಲಿಂದ ತೆರಳುವಂತೆ ರಷ್ಯಾ ಸಲಹೆ ಕೊಟ್ಟಿದೆ. ಜೊತೆಗೆ ತನ್ನ ಪ್ರಜೆಗಳನ್ನು ಕರ್ಕೊಂಡು ಹೋಗೋಕೆ ಬೇರೂತ್ನಿಂದ ವಿಶೇಷ ವಿಮಾನಗಳನ್ನು ಕೂಡ ನಿಯೋಜನೆ ಮಾಡಿದೆ. ಅಲ್ಲದೆ ಗುರುವಾರ 60 ರಷ್ಯನ್ನರು ಲೆಬನಾನ್ನಿಂದ ಬರ್ತಾ ಇದ್ದಾರೆ ಅಂತ ಖುದ್ದು ರಷ್ಯಾ ಸರ್ಕಾರ ಮಾಹಿತಿ ನೀಡಿದೆ. ಆತ ಸದ್ಯ ನಡೀತಾ ಇರೋ ಯುದ್ಧದಲ್ಲಿ Iran ನ ಶಸ್ತ್ರಾಸ್ತ್ರಗಳನ್ನು ಕಳ್ಳ ಸಾಗಾಣಿಕೆ ಮಾಡೋಕೆ ಹೆಜ್ಬುಲ್ಲಾಗಳು ಸಿರಿಯಾ ಹಾಗೂ ಲೆಬನಾನ್ನಲ್ಲಿರೋ ನಾಗರಿಕರನ್ನ ಬಳಕೆ ಮಾಡ್ತಿದ್ದಾರೆ ಅಂತ ಕೂಡ Israel ಸೇನೆ ಆರೋಪ ಮಾಡಿದೆ. Karnataka ದಲ್ಲಿ, ಭಾರತದಲ್ಲಿ ಪಾಕಿಸ್ತಾನಿಯರ ಕಾಟ ಸ್ಫೋಟಗೊಂಡಿದೆ. ಎಲ್ಲೆಂದರಲ್ಲಿ ಪಾಕಿಸ್ತಾನಿಗಳು ಸಿಕ್ಕಿಬೀಳ್ತಾ ಇದ್ದಾರೆ. ಪಾಕಿಸ್ತಾನಿಗಳು ರಾಜ್ಯ ರಾಜಧಾನಿ Bengaluru ಇನಲ್ಲಿ ಮತ್ತೆ 3 ಪಾಕಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಪೀಣ್ಯದಲ್ಲಿ ವಾಸ ಮಾಡ್ತಾ ಇದ್ರು ಈ 3 ಪಾಕಿಸ್ತಾನಿಗಳು, ಅವ್ರನ್ನ ಪತ್ತೆ ಹಚ್ಚಲಾಗಿದೆ. ಜಿಗಣಿಯಲ್ಲಿ ಪೊಲೀಸರು ಅರೆಸ್ಟ್ ಕೂಡ ಮಾಡಿದ್ದಾರೆ. ಇವರೆಲ್ಲ ಅಕ್ರಮ ದಾಖಲೆಗಳನ್ನ ಇಟ್ಕೊಂಡು Bengaluru ಇಗೆ ಬಂದು ವಾಸ ಆಗ್ತಾ ಇದ್ರು. ಭಾರತೀಯರಾಗಿ ಬದಲಾಗೋಕೆ, ಅಂದ್ರೆ ಡಾಕ್ಯುಮೆಂಟ್ನಲ್ಲಿ ಎಲ್ಲ ಪ್ರಯತ್ನಗಳನ್ನು ನಡೆಸಿದರು. ಬಂಧಿತ ಪಾಕಿಸ್ತಾನಿ ಪ್ರಜೆಗಳ ವಿಚಾರಣೆ ವೇಳೆ ಸ್ಫೋಟಕ ಮಾಹಿತಿ ಬಹಿರಂಗ ಆಗಿದೆ. Pakistan ದಿಂದ 15ಕ್ಕೂ ಅಧಿಕ ಜನ ಭಾರತಕ್ಕೆ ಅಕ್ರಮವಾಗಿ ನುಗ್ಗಿ ಬಂದಿದ್ದಾರೆ. ಇವರೆಲ್ಲ ಮೆಹದಿ ಫೌಂಡೇಶನ್ ಸೇರಿದ್ರು. ಯೂನುಸ್ ಅಲ್ಗೋರ್ ಅನ್ನೋ ಧರ್ಮಗುರುವಿನ ಪ್ರಚಾರಕ್ಕಾಗಿ ಆಗಮಿಸಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈ ಪೈಕಿ Bengaluru ಇಗೆ 7 ಜನ ಬಂದಿದ್ದಾರೆ. ಇನ್ನುಳಿದವರು ಅಸ್ಸಾಂ, ಒಡಿಶಾ, ಹೈದರಾಬಾದ್ ಕಡೆಗೆ ತೆರಳಿದ್ದಾರೆ ಅಂತ ಹೇಳಲಾಗ್ತಿದೆ. ಅಂದಹಾಗೆ ಇತ್ತೀಚೆಗಷ್ಟೇ Bengaluru ಇನ ಜಿಗಣಿಯಲ್ಲೂ ಕೂಡ ಓರ್ವ ಪಾಕ್ ಪ್ರಜೆ ಸೇರಿದ ಹಾಗೆ 4 ವಿದೇಶಿಗರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಪಾಕ್ನಿಂದ ಹೆಚ್ಚಿನ ಜನ Bengaluru ಲ್ಲಿ ಅಕ್ರಮವಾಗಿ ವಾಸಿಸ್ತಿರೋ ಶಂಕೆ ವ್ಯಕ್ತವಾದ ಬೆನ್ನಲ್ಲೇ ಪೊಲೀಸ್ ಇಲಾಖೆ 4 ಟೀಮನ್ನ ರಚನೆ ಮಾಡಿ ಈ ಪಾಕಿಗಳನ್ನ ಹಿಡಿಯೋಕೆ ಆಪರೇಷನ್ ಲಾಂಚ್ ಮಾಡಿತ್ತು Karnataka ಪೊಲೀಸರ ಟೀಮ್. ಆ ಕಾರ್ಯಾಚರಣೆ ಭಾಗವಾಗಿ ಈ ಮೂವರನ್ನ ಈಗ ಬಂಧಿಸಲಾಗಿದೆ. ಈ ಮೂಲಕ ಕಳೆದ 3-4 ದಿನಗಳಲ್ಲಿ 5ಕ್ಕೂ ಅಧಿಕ ಪಾಕ್ ಪ್ರಜೆಗಳನ್ನ ಬಂಧಿಸಿದಂತಾಗಿದೆ. ಇನ್ನು ಹಿಂದೂ ಹೆಸರುಗಳನ್ನ ಇಟ್ಕೊಂಡು ದಾವಣಗೆರೆಯಲ್ಲಿ ವಾಸವಿದ್ದ ಪಾಕಿಸ್ತಾನಿ ಮಹಿಳೆಯ ಕುಟುಂಬವನ್ನ ಬುಧವಾರವಷ್ಟೇ ಪೊಲೀಸರು ಅರೆಸ್ಟ್ ಮಾಡಿದ್ರು. ಇದರ ಬೆನ್ನಲ್ಲೇ ಈಗ ಇನ್ನೊಂದಷ್ಟು ಜನ ಸಿಕ್ಕಿದ್ದಾರೆ Karnataka ದಲ್ಲೇ. ಏನೋ VD Savarkar ವಿಚಾರವಾಗಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕೊಟ್ಟಿರೋ ಹೇಳಿಕೆ ತೀವ್ರ ವಿವಾದಕ್ಕೆ ಕಾರಣವಾಗಿದೆ. ಗಾಂಧಿ ಜಯಂತಿ ಪ್ರಯುಕ್ತ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಗುಂಡೂರಾವ್, ಸಾವರ್ಕರ್ ಒಬ್ಬ ಬ್ರಾಹ್ಮಣ, ಆದರೂ ದನದ ಮಾಂಸವನ್ನ ತಿಂತಾ ಇದ್ರು ಅಂತ ಹೇಳಿದ್ದಾರೆ ಗುಂಡೂರಾವ್. ಅದನ್ನು ಅವರು ಬಹಿರಂಗವಾಗಿ ಸಮರ್ಥನೆ ಕೂಡ ಮಾಡ್ಕೊಳ್ತಾ ಇದ್ರು ಸಾವರ್ಕರ್ ಅಂತ ಹೇಳಿದ್ದಾರೆ. ಸಾವರ್ಕರ್ ಗೋ ಹತ್ಯೆಗೆ ವಿರುದ್ಧವಾಗಿರಲಿಲ್ಲ, ಅವರೊಬ್ಬರು ಮೂಲಭೂತವಾದಿಯಾಗಿದ್ರು, ಜೊತೆಗೆ ಮಾಡ್ರನ್ ಕೂಡ ಆಗಿದ್ರು ಅಂತ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಅಲ್ಲದೆ ಹಾಗೆ ನೋಡಿದ್ರೆ ಗಾಂಧೀಜಿ ಸಸ್ಯಾಹಾರಿ ಮತ್ತು ಡೆಮೊಕ್ರೆಟಿಕ್ ಆಗಿದ್ರು. ಅವರಿಗೆ ಹಿಂದೂ ಸಂಸ್ಕೃತಿ ಬಗ್ಗೆ ಅಪಾರವಾದ ನಂಬಿಕೆ, ಗೌರವ ಇತ್ತು. ಆದರೆ ಅವರ ಅಭಿಪ್ರಾಯ ಬೇರೆ ರೀತಿಯಾಗಿತ್ತು. ಇನ್ನು ಜಿನ್ನಾನು ಕೂಡ ಬಿಡಲಿಲ್ಲ, ಇಲ್ಲಿ ಎಲ್ಲ ಬ್ಯಾಲೆನ್ಸ್ ಮಾಡೋ ಪ್ರಯತ್ನ ಮಾಡಿದ್ದಾರೆ ಗುಂಡೂರಾವ್. ಜಿನ್ನಾ ಕಟ್ಟ ಇಸ್ಲಾಂ ವಾದಿ ಆಗಿರಲಿಲ್ಲ, ಅವರು ವೈನ್ ಕುಡಿತಾ ಇದ್ರು ಹಾಗೂ ಹಂದಿ ಮಾಂಸ ತಿಂತಾ ಇದ್ರು ಜಿನ್ನಾ ಅಂತ ಗುಂಡೂರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಗುಂಡೂರಾವ್ ಹೇಳಿಕೆಗೆ ಮಹಾರಾಷ್ಟ್ರ DCM Devendra Fadnavis ತಿರುಗೇಟು ಕೊಟ್ಟಿದ್ದಾರೆ. ಸಾವರ್ಕರ್ ಸಾಧನೆಗಳ ಬಗ್ಗೆ ಗೊತ್ತಿಲ್ಲದೆ ಸ್ವಾತಂತ್ರ್ಯ ಯೋಧನಿಗೆ ಪದೇ ಪದೇ ಅಪಮಾನ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಇನ್ನು ಸಾವರ್ಕರ್ ಹೇಳಿಕೆಗೆ ರಾಜ್ಯದ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಗುಂಡೂರಾವ್ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನು ಮಹಮ್ಮದ್ ಅಲಿ ಜಿನ್ನಾ ಬಗ್ಗೆ ಕೂಡ ಮಾತನಾಡಿದಾರಲ್ಲ ದಿನೇಶ್ ಗುಂಡೂರಾವ್, ಅವ್ರು ಕುಡಿತಾ ಇದ್ರು, ಎಣ್ಣೆ ಹೊಡಿತಾ ಇದ್ರು, ಹಂದಿ ಮಾಂಸ ತಿಂತಾ ಇದ್ರು, ಮುಸ್ಲಿಂ ಆಗಿದ್ರು ಕೂಡ ಇಸ್ಲಾಂ ವಾದಿ ಆಗಿರಲಿಲ್ಲ ಜಿನ್ನಾ ಅಂತ ಎಲ್ಲ ಹೇಳಿಕೆ ಕೊಟ್ಟಿದ್ದಾರಲ್ಲ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲಿಂದ ಹೇಗೆ ದಾಳಿ ಶುರುವಾಗುತ್ತೆ ನೋಡಬೇಕು ದಿನೇಶ್ ಗುಂಡೂರಾವ್ ಮೇಲೆ. Mysore Dasara ಗೆ ಹಿರಿಯ ಸಾಹಿತಿ ಹಂಪ ನಾಗರಾಜಯ್ಯ ಚಾಲನೆ ಕೊಟ್ಟಿದ್ದಾರೆ. ಚಾಮುಂಡಿ ತಾಯಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ Dasara ವನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ವೇಳೆ CM Siddaramaiah, DCM DK Shivakumar ಸೇರಿ ಕೆಲ ಸಚಿವರು ಹಾಜರಿದ್ದರು. ಅಕ್ಟೋಬರ್ 12ರವರೆಗೆ ನಡೆಯಲಿರುವ Dasara ದಲ್ಲಿ ಚಾಮುಂಡೇಶ್ವರಿ ದೇವಿಗೆ ಪ್ರತಿದಿನವೂ ವಿಶೇಷ ಪೂಜೆ ನಡೆಯುತ್ತೆ. ಕೊನೆಯದಾಗಿ ಅಕ್ಟೋಬರ್ 12ಕ್ಕೆ ಜಗತ್ಪ್ರಸಿದ್ಧ ಜಂಬೂ ಸವಾರಿ ಮೆರವಣಿಗೆ ನಡೆಯುತ್ತೆ. ಏನೋ Dasara ಉದ್ಘಾಟಿಸಿ ಮಾತನಾಡಿದ ಹಂಪ ನಾಗರಾಜಯ್ಯ ಪ್ರತಿಪಕ್ಷಗಳಿಗೆ ಪಾಠ ಮಾಡಿದ್ದಾರೆ. ಪ್ರತಿಪಕ್ಷಗಳಿಗೆ ಯುವಕರು ಮೋದಿ ಮೋದಿ ಅಂತ ಹೇಳಿ ಮುನ್ನುಗ್ತಾ ಇದ್ದಾರೆ, ಹಾಗಂತ ಸರ್ಕಾರ ಅಸ್ಥಿರಗೊಳಿಸೋ ಕೆಲಸವನ್ನ ಮಾಡಬಾರ್ದು ಅಂತ ಹೇಳಿ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇನ್ನು ಇದೇ ಕಾರ್ಯಕ್ರಮದಲ್ಲಿ ಜೆಡಿಎಸ್ನವರು Siddaramaiah ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. GT Deve Gowda, ಜೆಡಿಎಸ್ನ ಹಿರಿಯ ನಾಯಕ, ಸಿಎಂ ಪರವಾಗಿ ಬ್ಯಾಟ್ ಮಾಡಿಬಿಟ್ಟಿದ್ದಾರೆ. FIR ದಾಖಲಾಗಿರೋದಕ್ಕೆ ಸಿಎಂ ಯಾಕೆ ರಾಜೀನಾಮೆ ಕೊಡಬೇಕು? ಹಾಗಂತ ಯಾವ ಕಾನೂನಲ್ಲಾರು ಇದೆಯಾ? ಕುಮಾರಸ್ವಾಮಿ 2 ಲಕ್ಷ ಮತಗಳ ಅಂತರದಿಂದ ಗೆದ್ದು ಕೇಂದ್ರ ಮಂತ್ರಿ ಆಗಿದ್ದಾರೆ, ಅವ್ರು ರಾಜೀನಾಮೆ ಕೊಡಿ ಅಂದರೆ ಕೊಡೋಕ್ಕಾಗತ್ತಾ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು GTD ಹೇಳಿಕೆ HD Kumaraswamy ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವರು Mysore ಇನವರು, ಯಾವುದೇ ತೊಂದರೆಯಲ್ಲಿ ಸಿಕ್ಕಾಕೋಬಾರ್ದು ಅಂತ ಈ ರೀತಿ ಹೇಳಿಕೆ ಕೊಟ್ಟಿರಬೇಕು, ಹೇಳಿ ಬಿಡಿ ಅಂತ ಹೇಳಿದ್ದಾರೆ. ಅಂದರೆ ತಾವು ಸಮಸ್ಯೆಯಿಂದ ಪಾರಾಗೋಕೆ ಸಿದ್ದು ಅವರನ್ನ ಹೊಗಳಿರಬೇಕು ಅನ್ನೋ ಅರ್ಥದಲ್ಲಿ HD Kumaraswamy ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಈ ಹಿಂದೆ HD Kumaraswamy ಕೂಡ ನಾನೇನು ರಾಜೀನಾಮೆ ಕೇಳ್ತಿಲ್ಲಪ್ಪ Siddaramaiah ದು ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಹಾಗಾಗಿ JDSನ ನಡೆ ಬಗ್ಗೆ ಸಾಕಷ್ಟು ಕುತೂಹಲ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ಒಂದು ವಿಶ್ಲೇಷಣಾ ವರದಿಯನ್ನು ಪಬ್ಲಿಷ್ ಮಾಡಿದ್ದೀವಿ, ಆಸಕ್ತರು ಚೆಕ್ ಮಾಡ್ಬೋದು, ಇವತ್ತೇ ಪಬ್ಲಿಷ್ ಆಗಿದೆ. ಎಲ್ಲೋ ಸಿಎಂ Siddaramaiah ವಿರುದ್ಧದ ಮೋಡಾ ಕೇಸ್ನಲ್ಲಿ ಒಂದಷ್ಟು ಬೆಳವಣಿಗೆಗಳಾಗಿವೆ. ಈ ಕೇಸ್ ತನಿಖೆ ನಡೆಸ್ತಾ ಇರೋ ಲೋಕಾಯುಕ್ತ SP Umesh ನೇತೃತ್ವದ ತಂಡ ಮೂಡಾ ಕಚೇರಿಗೆ ಭೇಟಿ ಕೊಟ್ಟಿದೆ. ಈ ವೇಳೆ ದಾಖಲೆಗಳನ್ನು ಪರಿಶೀಲನೆ ಮಾಡಲಾಗಿದೆ. ಇನ್ನೊಂದು ಕಡೆ ಈ ಮೂಡಾ ಕೇಸ್ನಲ್ಲಿ ಸಿಎಂ ವಿರುದ್ಧ ತನಿಖೆ ನಡೆಸುವಂತೆ ದೂರು ಕೊಟ್ಟಿದ್ದ ಸ್ನೇಹಮಯಿ ಕೃಷ್ಣ ಕೂಡ ಶಾಂತಿನಗರದಲ್ಲಿರೋ ಇಡಿ ಕಚೇರಿಗೆ ಭೇಟಿ ಕೊಟ್ಟಿದ್ದಾರೆ. ಇಡಿ ಅಧಿಕಾರಿಗಳು ಈ ಸ್ನೇಹಮಯಿ ಕೃಷ್ಣ ಅವರಿಗೆ ಕಚೇರಿಗೆ ಬಂದು ವಿಚಾರಣೆಗೆ ಹಾಜರಾಗಿ ಅಂತ ಸಮನ್ಸ್ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ತಮ್ಮ ಬಳಿ ಇರೋ ದಾಖಲೆಗಳನ್ನು ಹಿಡ್ಕೊಂಡು ಸ್ನೇಹಮಯಿ ಕೃಷ್ಣ ಇಡಿ ಕಚೇರಿಗೆ ಭೇಟಿ ನೀಡಿದರು. ದೂರಿನಲ್ಲಿ 500 ಪುಟಗಳೊಂದಿಗೆ ಹೆಚ್ಚಿನ ದಾಖಲೆಗಳನ್ನು ಕೊಟ್ಟಿದ್ದೀನಿ, ಅದಕ್ಕೆ ಸಂಬಂಧಪಟ್ಟಂತೆ ಸಮನ್ಸ್ನಲ್ಲೇನೂ ಇರಲಿಲ್ಲ, ಕೇಳಿರಲಿಲ್ಲ. ನನಗೆ ಮತ್ತು ನನ್ನ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಕೇಳಿದ್ರು, ಅದನ್ನೀಗ ಅವರಿಗೆ ಕೊಟ್ಟು ಬಂದಿದ್ದೀನಿ ಅಂತ ಇವರು ಹೇಳಿದ್ದಾರೆ. ಡಿನೋಟಿಫಿಕೇಶನ್ ಗಣಿಗಾರಿಕೆ ಅನುಮತಿ ಪ್ರಕರಣಗಳಲ್ಲಿ ಕಾನೂನು ಸಮರ ಫೇಸ್ ಮಾಡುತ್ತಿರುವ HD Kumaraswamy ಅವರ ವಿರುದ್ಧ ಜೀವ ಬೆದರಿಕೆ ಆರೋಪ ಕೇಳಿಬಂದಿದೆ. HD Kumaraswamy ಹಾಗೂ ಜೆಡಿಎಸ್ ಮುಖಂಡ ರಮೇಶ್ ಗೌಡ, ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣ ಚುನಾವಣೆಗೆ ನಿಲ್ತಾ ಇದ್ದಾರೆ, ಹೀಗಾಗಿ 50 ಕೋಟಿ ರೂಪಾಯಿ ಕೊಡಬೇಕು ಅಂತ ಬೆದರಿಕೆ ಹಾಕಿದ್ದಾರೆ ಅಂತ ರಿಯಲ್ ಎಸ್ಟೇಟ್ ಉದ್ಯಮಿ ವಿಜಯ್ ಅನೂರು Bengaluru ಇನ ಅಮೃತಹಳ್ಳಿ ಪೊಲೀಸ್ ಸ್ಟೇಷನ್ಗೆ ದೂರನ್ನು ಕೊಟ್ಟಿದ್ದಾರೆ. ಏನೋ ಸೆಮಿಕಂಡಕ್ಟರ್ ಘಟಕ ಹಂಚಿಕೆ ಸಂಬಂಧ ಇದೀಗ ಅಸ್ಸಾಂ ಸಿಎಂ ಹಿಮಂತ ಬಿಸ್ವಾ ಶರ್ಮಾ ಮತ್ತು ರಾಜ್ಯ ಸಚಿವ ಪ್ರಿಯಾಂಕ್ ಖರ್ಗೆ ನಡುವೆ ಮಾತಿನ ಚಕಮಕಿಯಾಗಿದೆ. ಇಂಟರ್ವ್ಯೂ ಒಂದರಲ್ಲಿ ಮಾತನಾಡಿದ್ದ ಪ್ರಿಯಾಂಕ್ ಖರ್ಗೆ, ರಾಜಕೀಯ ಪ್ರಭಾವದಿಂದಾಗಿ ಸೆಮಿಕಂಡಕ್ಟರ್ ಘಟಕವನ್ನು ಕೇವಲ ಅಸ್ಸಾಂ ಮತ್ತು ಗುಜರಾತ್ನಲ್ಲಿ ಸೆಟಪ್ ಮಾಡಲಾಗುತ್ತೆ ಅಷ್ಟೇ, ಇಲ್ಲಿ ಯಾವುದೇ ರೀತಿಯ ತಾಂತ್ರಿಕ ಅಥವಾ ಸಂಶೋಧನಾ ಪರಿಸರ ವ್ಯವಸ್ಥೆಯನ್ನು ಪರಿಗಣಿಸಲಾಗ್ತಾ ಇಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವ ಹಿಮಂತ ಬಿಸ್ವಾ ಶರ್ಮಾ, ಪ್ರಿಯಾಂಕ್ ಖರ್ಗೆ ಅಸ್ಸಾಂನಲ್ಲಿ ಆಗ್ತಿರೋ ಬೆಳವಣಿಗೆಗಳನ್ನು ವಿರೋಧಿಸ್ತಾ ಇದ್ದಾರೆ, ಕಾಂಗ್ರೆಸ್ ಬಣ್ಣ ತೋರಿಸ್ತಾ ಇದೆ, ಸೆಮಿಕಂಡಕ್ಟರ್ ಇಂಡಸ್ಟ್ರಿ ಸ್ಥಾಪಿಸೋಕೆ ಅಸ್ಸಾಂಗೂ ಹಕ್ಕಿದೆ, ಯಾಕಂದರೆ ಸೆಮಿಕಂಡಕ್ಟರ್ ಇಂಡಸ್ಟ್ರಿ ಮಹತ್ವದ ಕೇಂದ್ರ. ಕೇವಲ 3.5 ವರ್ಷಗಳಲ್ಲಿ ಅಸ್ಸಾಂ ಈ ಲೆವೆಲ್ಗೆ ಬೆಳೆದಿರೋದಕ್ಕೆ ನಾನು ದೇವರಿಗೆ thanks ಹೇಳ್ತೀನಿ. ಭಾರತದಲ್ಲೇ ಅಡ್ವಾನ್ಸ್ಡ್ ರಾಜ್ಯವಾಗಿರೋ Karnataka ಕೂಡ ಗುರುತಿಸ್ತಾ ಇದೆ ನೋಡಿ ಅಂತ ಹಿಮಂತ ಬಿಸ್ವಾ ಶರ್ಮಾ ಹೇಳ್ಕೊಂಡಿದ್ದಾರೆ. ಏನೋ ಗೋಬಿ ಮಂಚೂರಿ, ಕಬಾಬ್ ಮತ್ತು ಪಾನಿಪುರಿ ನಂತರ ಇದೀಗ ಕೇಕ್ ಪ್ರಿಯರಿಗೆ ರಾಜ್ಯ ಸರ್ಕಾರ ಎಚ್ಚರಿಕೆ ಕೊಟ್ಟಿದೆ. Bengaluru ಇನ ಬೇಕರಿಗಳಿಂದ ಒಟ್ಟು 235 ಕೇಕ್ ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಿದ್ದು, ಇವುಗಳ ಪೈಕಿ ಒಟ್ಟು 12 ಕೇಕ್ ಸ್ಯಾಂಪಲ್ಸ್ನಲ್ಲಿ Cancer ಕಾರಕ ಅಂಶಗಳು ಪತ್ತೆಯಾಗಿವೆ. ಇವುಗಳಲ್ಲಿ ಕೃತಕ ಬಣ್ಣವನ್ನು ಬಳಕೆ ಮಾಡಿರುವುದು ಗೊತ್ತಾಗಿದೆ. ಉಳಿದ 223 ಕೇಕ್ ಸ್ಯಾಂಪಲ್ಗಳು ಸೇಫ್ ಆಗಿದ್ದು ತಿನ್ನೋಕೆ ಯೋಗ್ಯವಾಗಿದೆ ಅಂತ Karnataka ಆಹಾರ ಸುರಕ್ಷತಾ ಇಲಾಖೆ ಹೇಳಿದೆ. ಅಂದಹಾಗೆ ಈ 12 ಕೇಕ್ ಸ್ಯಾಂಪಲ್ಗಳಲ್ಲಿ ಬಹಳ ಫೇಮಸ್ ಆಗಿರೋ ಬ್ಲ್ಯಾಕ್ ಫಾರೆಸ್ಟ್ ಮತ್ತು ರೆಡ್ ವೆಲ್ವೆಟ್ ಕೇಕ್ಗಳು ಕೂಡ ಸೇರ್ಕೊಂಡಿವೆ. ಹಾಗಾಗಿ ಇದೀಗ ರಾಜ್ಯ ಸರ್ಕಾರ ಬೇಕರಿಗಳಿಗೆ ಸೇಫ್ಟಿ ಮಾನದಂಡಗಳನ್ನು ಫಾಲೋ ಮಾಡಿ ಕೇಕ್ನಲ್ಲಿ ಈ ಅಪಾಯಕಾರಿ ಬಣ್ಣಗಳನ್ನು ಬಳಸಬೇಡಿ ಅನ್ನೋ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಟ್ಟಿದೆ. ತೆಲುಗಿನ ಖ್ಯಾತ ನಟ Naga Chaitanya ಹಾಗೂ ನಟಿ ಸಮಂತಾರ ವಿಚ್ಛೇದನದ ಬಗ್ಗೆ ತೆಲಂಗಾಣ ಸಚಿವೆ ಕೊಂಡಾ ಸುರೇಖಾ ವಿವಾದಾಸ್ಪದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆಮೇಲೆ ವಿಷಾದ ವ್ಯಕ್ತಪಡಿಸಿದ್ದಾರೆ. ಸುರೇಖಾ ಹೇಳಿಕೆ ವಿರುದ್ಧ ತೆಲುಗಿನ ಹಿರಿಯ ನಟ ಅಕ್ಕಿನೇನಿ ನಾಗಾರ್ಜುನ ನಾಂಪಲ್ಲಿ ಕೋರ್ಟ್ನಲ್ಲಿ ಮಾನನಷ್ಟ ಮೊಕದ್ದಮೆ ಕೂಡ ಹಾಕಿದ್ದಾರೆ. ಸುರೇಖಾ ಏನು ಹೇಳಿದ್ರು ಹಾಗಾದ್ರೆ ಈ ರೀತಿ ಇಷ್ಟೊಂದು ಡ್ಯಾಮೇಜಿಂಗ್ ಆಗಿ ಅಂತ ಕೇಳಿದ್ರೆ, BRS ನಾಯಕ KT Ramarao ಒಬ್ಬ ಮಾದಕ ವಸ್ತು ವ್ಯಸನಿ, ನಾಗಾರ್ಜುನ ಒಡೆತನದ N convention centre ನೆಲಸಮಗೊಳಿಸಬಾರದು ಅಂತ ಹೇಳಿದ್ರೆ ತನ್ನ ಬಳಿ ಸಮಂತಾಳನ್ನ ಕಳಿಸ್ಬೇಕು ಅಂತ ಬೇಡಿಕೆ ಇಟ್ಟಿದ್ರು. ಹೀಗಾಗಿ ರಾಮ್ ರಾವ್ ಬಳಿ ಹೋಗುವಂತೆ ಸಮಂತಾಗೆ ನಾಗಚೈತನ್ಯರ ತಂದೆ ನಾಗಾರ್ಜುನ ಫೋರ್ಸ್ ಮಾಡಿದ್ರು. ಆದರೆ ಇದಕ್ಕೆ ಸಮಂತ ಒಪ್ಪದೇ ಇದ್ದಾಗ ವಿಚ್ಛೇದನ ಆಗಿದೆ ಅಂತ ಭಯಂಕರ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟರು. ತೀರಾ ಇದು ಆಘಾತಕಾರಿ ಹೇಳಿಕೆ. ಇದು ದೊಡ್ಡ ವಿವಾದ ಆಯಿತು. ಈ ಬಗ್ಗೆ ನಾಗಾರ್ಜುನ ಸೇರಿದ ಹಾಗೆ ಹಲವರು ಪ್ರತಿಕ್ರಿಯೆ ಕೊಟ್ಟು ಖಂಡನೆ ವ್ಯಕ್ತಪಡಿಸಿದರು. KTR ಕೂಡ ಸುರೇಖಾ ಹೇಳಿಕೆಗೆ ಖಂಡನೆ ವ್ಯಕ್ತಪಡಿಸಿದರು, ಕಾನೂನು ಕ್ರಮದ ಎಚ್ಚರಿಕೆ ಕೊಟ್ಟರು. ಇದರ ಬೆನ್ನಲ್ಲೇ ಈಗ ಸಚಿವೆ ತಮ್ಮ ಹೇಳಿಕೆಯನ್ನು ವಿಷಾದ ವ್ಯಕ್ತಪಡಿಸಿದ್ದಾರೆ. ನಟಿ ಸಮಂತಾರ ಭಾವನೆಗೆ ನೋವುಂಟು ಮಾಡೋದು ನನ್ನ ಉದ್ದೇಶ ಆಗಿರಲಿಲ್ಲ ಅಂತ ಹೇಳಿದ್ದಾರೆ. ಎಂಥ ಮೂರ್ಖತನದ ಹೇಳಿಕೆ! ಒಂದು ನೋವೇನಾಗದೆ ಮತ್ತಿನ್ನೇನು ಆನಂದ ಆಗುತ್ತೆ ಈ ರೀತಿ ಹೇಳಿಕೆಯನ್ನು ಕೊಟ್ಟಾಗ. ಇನ್ನು ಈಶಾ ಫೌಂಡೇಶನ್ ಸಂಸ್ಥಾಪಕ ಸದ್ಗುರು ಜಗ್ಗಿ ವಾಸುದೇವ್ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಈಶಾ ಫೌಂಡೇಶನ್ ಆಶ್ರಮದಲ್ಲಿ ವಿಚಾರಣೆ ನಡೆಸುವಂತೆ ಮದ್ರಾಸ್ ಹೈಕೋರ್ಟ್ ನೀಡಿದ್ದ ಆದೇಶವನ್ನು ಸುಪ್ರೀಂ ಕೋರ್ಟ್ ತಡೆದಿದೆ. ಜೊತೆಗೆ ಈ ಕೇಸನ್ನು ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡಿದೆ. ಅಂದಹಾಗೆ ಸದ್ಗುರು ವಿರುದ್ಧ ದಾಖಲಾಗಿರೋ ಎಲ್ಲ ಕ್ರಿಮಿನಲ್ ಪ್ರಕರಣಗಳ ಕುರಿತು ಡೀಟೇಲ್ಸ್ ಅನ್ನು ಸಬ್ಮಿಟ್ ಮಾಡುವಂತೆ ಮದ್ರಾಸ್ ಹೈಕೋರ್ಟ್ ತಮಿಳುನಾಡು ಸರ್ಕಾರಕ್ಕೆ ಆದೇಶವನ್ನು ಕೊಟ್ಟಿತ್ತು. ಇದನ್ನು ಪ್ರಶ್ನಿಸಿ ಈಶಾ ಫೌಂಡೇಶನ್ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ ನಂತರ ಈ ಬೆಳವಣಿಗೆಯಾಗಿದೆ. ದಿಲ್ಲಿಯಲ್ಲಿ ಮಾದಕ ವಸ್ತುಗಳ ಕಳ್ಳಸಾಗಣೆ ಸಂಬಂಧ ನಿನ್ನೆಯಷ್ಟೇ ಪೊಲೀಸರು ನಾಲ್ವರನ್ನ ಅರೆಸ್ಟ್ ಮಾಡಿದ್ರು. ಬರೋಬ್ಬರಿ 5,620 ಕೋಟಿ ರೂಪಾಯಿ ಬೆಲೆ ಬಾಳುವ ಮಾದಕ ವಸ್ತುಗಳನ್ನು ವಶಕ್ಕೆ ಪಡ್ಕೊಂಡ್ರು. ಈ ಸಂಬಂಧ ಇದೀಗ ಬಿಗ್ ಅಪ್ಡೇಟ್ ಸಿಕ್ಕಿದೆ. ಇದಕ್ಕೆ ಕಾಂಗ್ರೆಸ್ನ ಕನೆಕ್ಷನ್ ಇದೆ ಅನ್ನೋ ಆರೋಪಗಳನ್ನು ಮಾಡಲಾಗ್ತಿದೆ. ಈ ಜಾಲದ ಹಿಂದಿರೋ ಮಾಸ್ಟರ್ ಮೈಂಡ್ ಕಾಂಗ್ರೆಸ್ ಸದಸ್ಯ ತುಷಾರ್ ಗೋಯಲ್ ಅಂತ ಪೊಲೀಸರು ಹೇಳಿದ್ದಾರೆ. ಈತ 2022ರವರೆಗೆ ದಿಲ್ಲಿಯ ಕಾಂಗ್ರೆಸ್ ಘಟಕದ RTI ಸೆಲ್ನ ಚೇರ್ಮನ್ ಆಗಿದ್ದ. ಈಗಲೂ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಹುದ್ದೆಯಲ್ಲಿರೋದಾಗಿ ಆತ ಮೆನ್ಷನ್ ಮಾಡಿಕೊಂಡಿದ್ದಾನೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಯುವ ಕಾಂಗ್ರೆಸ್ ಪ್ರತಿಕ್ರಿಯೆ ಕೊಟ್ಟಿದೆ. ಇವರನ್ನ 2022ರಲ್ಲೇ ಪಾರ್ಟಿಯಿಂದ ತೆಗೆದುಹಾಕಲಾಗಿತ್ತು ಅಂತ ಡಿಫೆಂಡ್ ಮಾಡಿಕೊಂಡಿದೆ. ತಿರುಪತಿ ಲಡ್ಡುನಲ್ಲಿ ಪ್ರಾಣಿಗಳ ಕೊಬ್ಬು ಕಲಬೆರಕೆ ಮಾಡಿರುವ ಸಂಬಂಧ ಸಲ್ಲಿಕೆಯಾಗಿರೋ ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಅಕ್ಟೋಬರ್ 4ಕ್ಕೆ ಮುಂದೂಡಿಕೆ ಮಾಡಿದೆ. ಸಾಲಿಸಿಟರ್ ಜನರಲ್ ತುಷಾರ್ ಮೆಹತಾರ ಮನವಿ ಮೇರೆಗೆ ನಡಿಬೇಕಾಗಿದ್ದ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ತುಪ್ಪದಲ್ಲಿ ಬೇರೆ ಬೇರೆ ಪ್ರಾಣಿಗಳ ಕೊಬ್ಬನ್ನು ಮಿಕ್ಸ್ ಮಾಡಲಾಗಿದೆ ಅಂತ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಆರೋಪ ಮಾಡಿದ್ರು. ಈ ಸಂಬಂಧ ಸುಪ್ರೀಂ ಕೋರ್ಟ್ ಮೇಲ್ವಿಚಾರಣೆಯಲ್ಲಿ ತನಿಖೆ ಆಗಬೇಕು ಅಂತ ಅರ್ಜಿಗಳು ಸಲ್ಲಿಕೆ ಆಗಿದ್ವು. ಏನು ಲಡ್ಡು ವಿವಾದ ನಡುವೆ ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್ ತಿರುಪತಿ ವೆಂಕಟೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಗಾಂಧಿ ಜಯಂತಿ ಮಾರ್ಕೆಟ್ ಹಾಲಿಡೇಯ ಬಳಿಕ ಷೇರುಪೇಟೆ ಓಪನ್ ಆಯಿತು, ರಕ್ತಪಾತ ಆಯಿತು. Sensex ಮತ್ತು Nifty ಎರಡರಲ್ಲೂ 2-2% ಬಿದ್ದು ಹೋಗಿದೆ. ಒಂದೇ ದಿನ 10 ಲಕ್ಷ ಕೋಟಿ ರೂಪಾಯಿ ಸಂಪತ್ತಿನಲ್ಲಿ ಇಳಿಕೆಯಾಗಿದೆ ಹೂಡಿಕೆದಾರರದು. ದಿನದ ವಹಿವಾಟಿನ ಅಂತ್ಯಕ್ಕೆ Sensex ಬರೋಬ್ಬರಿ 1832 ಪಾಯಿಂಟ್ಸ್ ಬಿದ್ದು 82,434ಕ್ಕೆ ಇಳಿತು. Nifty 565 ಪಾಯಿಂಟ್ಸ್ ಬಿದ್ದು 25,231ಕ್ಕೆ ಬಿತ್ತು. Middle East ನಲ್ಲಿನ ಉದ್ವಿಗ್ನತೆ, ಸಂಘರ್ಷದಿಂದಾಗಿ ಷೇರುಪೇಟೆ ಮೇಲೆ ಎಷ್ಟೊಂದು ಬಲವಾದ ಪೆಟ್ಟು ಬಿದ್ದಿದೆ. ಕಚ್ಚಾ ತೈಲದ ಬೆಲೆ ಕೂಡ ಏರಿಕೆಯಾಗಿದೆ. ಇದರಿಂದ ಎಚ್ಚೆತ್ತುಕೊಂಡ ಹೂಡಿಕೆದಾರರು ಬಹಳ ಎಚ್ಚರಿಕೆಯಿಂದ ಟ್ರೇಡಿಂಗ್ ಮಾಡಿದ್ದಾರೆ. ವಿದೇಶಿ ಹೂಡಿಕೆದಾರರು ಸ್ಟಾಕ್ಗಳನ್ನು ಮಾರಾಟ ಮಾಡೋದು ಹೆಚ್ಚಾಗಿದೆ. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಸೆಕ್ಟರ್ನ ಸ್ಟಾಕ್ಗಳು ನಷ್ಟ ಅನುಭವಿಸಿವೆ. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ 15 Paise ಜಾಸ್ತಿಯಾಗಿ 83 ರೂಪಾಯಿ 97 ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 100 ರೂಪಾಯಿ ಜಾಸ್ತಿಯಾಗಿ 75,615 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 90 ರೂಪಾಯಿ ಜಾಸ್ತಿಯಾಗಿ 69,260 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 789 ರೂಪಾಯಿ ಜಾಸ್ತಿಯಾಗಿ 90,671 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು masthmaga.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.